ಅದೇ ಶಾಸ್ತ್ರಗಳಂದ್ರೆ ನಿನ್ನೆಯಿಂದ ಇವತ್ತಿನವರೆಗೂ ಶಾಸ್ತ್ರ.
ನಿನ್ನೆ ಎಲ್ಲ ಆಯ್ತು, ನಿನ್ನಿಂದಲೂ ಆಯ್ತು.
ತಾಳಿ ಒಂದು ಕಟ್ಟಿಸ್ಕೊಂಡಿಲ್ಲ ಅಷ್ಟೇ, ಇನ್ನೆಲ್ಲ ರೆಡಿ ಆಗಿದ್ದಾರೆ. ಈ ಥರ ಮೋಸ ಮಾಡಿದ್ದಾರೆ. ಹುಡುಗ ತುಂಬ ಒಳ್ಳೇದು ಮಾತ್ರ.
ಬಟ್ ಈ ಟೈಮಲ್ಲಿ ಹಿಂಗೆ ಮಾಡ್ಬಿಟ್ರೆ
ಮಾಡಬಾರ್ದು, ಯಾರಿಗೇ ಆಗಲಿ, ಯಾರ ಮನೆ ಮಕ್ಕಳಾಗ್ಲಿ ಮಾಡಬಾರ್ದು
ಭಾಳ ನೋವಾಗುತ್ತಲ್ವಮ್ಮ ಹಿಂಗೆ?
ಅಲ್ವಾ? ನೋವಲ್ವಾ? ಎಲ್ಲರಿಗೂ ನೋವು. ನಮಗೆ ನೋವಾತೈತಿ, ನಮಗೆ ಅದು ಕೈಕಾಲು ತರಗೊಡ್ತೈತೆ, ನಮಗೆ ಅಳಂಗಾತೈತಿ.
ನಮ್ಗೆ ಅಳಂಗತಿ ಪಾಪ, ಒಳ್ಳೆ ಹುಡುಗ ಅವನು.
ಬಟ್ ಮೊದಲೇ ಹೇಳ್ಬೋದಾಗಿತ್ತಲ್ಲ.
ಹಾಂ, ಹೇಳ್ಬೋದಾಯ್ತು.
ಎಂಗೇಜ್ಮೆಂಟ್ ಆಗಿತ್ತಿಲ್ಲ.
ಹೋಗ್ಲಿ, ಫೋಟೋ ಸುಟ್ಕೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ? ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ.
ಬೇಡ ಅಂತ.
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾಯಿದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮೊದಲೇ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು.
ಇವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ. ಒಂಚೂರು ಅವ್ರ ಅವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ. ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು, ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು.
ಜಾತ್ರೆಗೆಲ್ಲ ಓಡಾಡ್ತಾರೆ.
ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ನಾವೇ ಮಾತಾಡ್ ಸಾಕು.
ನೀವೇನಾಗಬೇಕು ಹುಡುಗನ ಕಡೆಗೆ?
ಹುಡುಗ ರಿಲೇಟಿವ್ ಆಗಬೇಕು.